ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ನಾನು ಇಂದು ನಿಮಗೆ ಶಿವನ ಬೀಜ ಮಂತ್ರದಿಂದ ವಶೀಕರಣ ಮಾಡುವುದು ಹೇಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ ಸ್ನೇಹಿತರೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸ್ನೇಹಿತರೆ, ಎಷ್ಟು ಆಗುತ್ತೆ ಅಷ್ಟು ಶೇರ್ ಮಾಡೋದಕ್ಕೆ ಹೇಳಿ ಸ್ನೇಹಿತರೆ. ಇದರಿಂದ ಮತ್ತೊಬ್ಬರಿಗೆ ಒಳ್ಳೆಯದಾದರೆ ತುಂಬ ಒಳ್ಳೆಯದಾಗುತ್ತಲ್ವ ಸ್ನೇಹಿತರೆ. ಸೊ ನೀವು ಇದಕ್ಕೆ ಶಿವನ ಬೀಜ ಮಂತ್ರದಿಂದ ವಶೀಕರಣ ಮಾಡ್ಕೊಳ್ಳೋದಕ್ಕೆ ನಿಮಗೆ ಬೇಕಾಗಿರೋದು ಅವ್ರದ್ದು ಫೋಟೋ ಮತ್ತು ಅವರ ಹೆಸರು ಮಾತ್ರ, ಬೇರೆ ಏನು ಬೇಡ. ನಾವು ರುದ್ರಾಕ್ಷಿ ಮಾಲೆ ಬೇಕಾಗಿಲ್ಲ, ಬೇರೆ ಏನು ಬೇಡ ಸ್ನೇಹಿತರೆ, ಅದು ಒಂದು ಸಾಕು. ಇದನ್ನು ನೀವು ಸೋಮವಾರ ದಿನ ರಾತ್ರಿ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಬೇಕು ಸ್ನೇಹಿತರೆ, ಓನ್ಲಿ ಸೋಮವಾರ. ಸೊ ಸೋಮವಾರ ರಾತ್ರಿ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಸ್ನೇಹಿತರೆ, ಮತ್ತೆ ಅದೇ ರೀತಿ ಪ್ರತಿದಿನ ಪ್ರತಿದಿನ ಏಳು ದಿನ ಸತತ ಏಳು ದಿನ ಈ ಪ್ರಯತ್ನ ಮಾಡಬೇಕು ಸ್ನೇಹಿತರೆ. ಸೋಮವಾರದಿಂದ ಭಾನುವಾರ ತನಕ ಪ್ರತಿದಿನ ಹತ್ತು ಗಂಟೆಗೆ ನೈಟ್ ಹತ್ತು ಗಂಟೆಲಿ ಕುಳಿತುಕೊಂಡು ನೂರ ಒಂದು ಸಾರಿ ಅಷ್ಟೇ ಸ್ನೇಹಿತರೆ, ಪ್ರತಿದಿನ ನೂರ ಒಂದು ಸಾರಿ ಜಪ ಮಾಡಬೇಕು, ಜಾಸ್ತಿನೂ ಇಲ್ಲ ಸ್ನೇಹಿತರೆ. ನೂರ ಒಂದು ಸಾರಿ ನೀವು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಇದು ಆಗುತ್ತೆ ಸ್ನೇಹಿತರೆ. ನೀವು ಮೊದಲನೇ ದಿನ ಮಾಡ್ತಿದ್ದ ಹಾಗೆಯೇ ಜಪ, ನೆಕ್ಸ್ಟ್ ಡೇ ನಿಮಗೆ ಅದು ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಸ್ನೇಹಿತರೆ. ಅವರಲ್ಲಿ ಚೇಂಜಸ್ ಆಗ್ಬೋದು, ನಿಮ್ಮಲ್ಲಿ ಕಾಣುತ್ತೆ ಸ್ನೇಹಿತರೆ. ಏನಿಲ್ಲ ಸ್ನೇಹಿತರೆ, ನೀವು ಸೋಮವಾರ ದಿನ ನೈಟು ಅವ್ರದ್ದೊಂದು ಫೋಟೋ ತಗೊಂಡು ಆ ಫೋಟೋ ಹಿಂದೆಗಡೆ ಅವ್ರ ಹೆಸರು ಬರೆದ್ಬಿಡಿ ಸ್ನೇಹಿತರೆ. ಬರೆದ್ಬಿಟ್ಟು ಪೂರ್ವ ದಿಕ್ಕಿಗೆ ಕೂತ್ಕೊಂಡ್ಬಿಡಿ ಸ್ನೇಹಿತರೆ. ಅಂದರೆ ಸೂರ್ಯ ಹುಡೋ ದಿಕ್ಕು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಕೆಳಗಡೆ ಆಸನ ಯಾವುದೇ ಅದನ್ನು ಹಾಕೊಳ್ಳಿ ಸ್ನೇಹಿತರೆ, ನೆಲದ ಮೇಲೆ ಮಾತ್ರ ಕೂತ್ಕೊಂಡ್ಬಿಡಿ. ಬೇಕಿದ್ರೆ ಬಟ್ಟೆ ಹಾಕೊಳ್ಳಿ, ಯಾವ್ದಾದ್ರು ಕೆಂಪು ಕಲರ್ ಬಟ್ಟೆ, ಇಲ್ಲ ಹಸಿರು ಕಲರ್ ಬಟ್ಟೆ, ಅರಿಶಿನ ಕಲರ್ ಬಟ್ಟೆ, ಇಲ್ವೋ ಒಂದು ಹಲಗೆ ಮೇಲೆ ಕೂತ್ಕೊಂಡ್ಬಿಡಿ, ಇಲ್ಲ ಮಂಚದ ಮೇಲೆ ಕೂತ್ಕೊಬಿಡಿ ಸ್ನೇಹಿತರೆ. ಆಯಿತಾ? ಕುಳಿತು ಅಂದರೆ ಈಗಲೇ ಹೇಳ್ತೀನಿ ಸ್ನೇಹಿತರೆ, ಮಂಚದ ಮೇಲೆ ಅಂತ ಹೇಳಿದ್ರೆ ಹೇಳ್ತೀನಿ, ಸಂಸಾರಿಕರಲ್ಲ, ಮಾಮೂಲಿ ಬ್ಯಾಚುಲರ್ಸ್ ಏನಿರ್ತೀರೋ ಅವರು ಮಂಚದ ಮೇಲೆ ಕೂತ್ಕೊಳ್ಳಿ. ಸಂಸಾರ ಇರೋರು ದಯವಿಟ್ಟು ಮದುವೆ ಆಗಿರೋರು ಮಂಚದ ಮೇಲೆ ಕೂತ್ಕೊಬಿಡಿ ಸ್ನೇಹಿತರೆ. ಆಯಿತಾ? ಕುಳಿತುಕೊಂಡು ನಾನು ಏನು ಹೇಳ್ತೀನೋ ಆ ಮಂತ್ರನ ನೂರ ಒಂದು ಸಾರಿ ಸ್ನೇಹಿತರೆ, ಪ್ರತಿದಿನ ಏಳು ದಿನ ಹೇಳಿ ಸ್ನೇಹಿತರೆ, ನಿಮ್ಮ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ಪ್ರತಿದಿನ ನಿಮ್ಮದು ಯಾವಾಗ ನೂರ ಒಂದು ಸಾರಿ ಮಂತ್ರ ಆಗುತ್ತೋ ಆವಾಗ ಆ ಫೋಟೋನ ತೆಗೆದು ನಿಮ್ಮ ತಲೆ ದಿಂಬತ್ರ ಇಟ್ಟು ಮಲ್ಕೊಂಡ್ಬಿಡಿ. ಪ್ರತಿ ಸಾರಿ ಪ್ರತಿದಿನ ಏಳು ದಿನ ಹಾಗೆ ಮಾಡಿ ಸ್ನೇಹಿತರೆ. ಏಳು ದಿನ ಕಂಪ್ಲೀಟ್ ಆದಮೇಲೆ ಆ ಫೋಟೋನ ನಿಮ್ಮ ಪರ್ಸಲ್ಲಿ ಇಟ್ಕೊಂಡ್ಬಿಡಿ ಸಾಕು, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಮಂತ್ರ ಹೇಳ್ತೀನಿ ನೋಡಿ ಸ್ನೇಹಿತರೆ, ಓಂ ಕ್ಲೀಂ ಶಿವರುದ್ರಾಯ ನಮಃ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ, ಓಂ ಕ್ಲೀಂ ಶಿವರುದ್ರಾಯ ನಮಃ. ಇಷ್ಟು ಹೇಳಿ ಸ್ನೇಹಿತರೆ ಸಾಕು, ನಿಮ್ಗೆ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಈ ಮಂತ್ರ ಶಿವಾದು ಬೀಜ ಮಂತ್ರ ಇದೆ. ದಯವಿಟ್ಟು ಯಾರ ಮೇಲಂದರೆ ಅವ್ರ ಮೇಲೆ ಪ್ರಯೋಗ ಮಾಡಬೇಡಿ ಸ್ನೇಹಿತರೆ. ಯಾಕೆಂದರೆ ಈ ಮಂತ್ರ ನೀವು ಸುಮ್ಮನೆ ಯಾರನ್ನಾದ್ರೂ ನೋಡ್ತಾ ಹೇಳಿದರೂ ಕೂಡ ಅವ್ರು ಅಟ್ರಾಕ್ಷನ್ ಆಗ್ಬಿಡ್ತಾರೆ, ಆಕರ್ಷಣೆ ಆಗ್ಬಿಡ್ತಾರೆ. ಅದಕ್ಕೋಸ್ಕರ ಮಿಸ್ಯೂಸ್ ಮಾಡಬೇಡಿ ಸ್ನೇಹಿತರೆ. ನಮಸ್ಕಾರ. ನನ್ನ ವೀಡಿಯೋ ಲೈಕ್ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಮುಂದೆ ಮುಂದೆ ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಕಮೆಂಟ್ಸ್ ಮಾಡಿ. ನಿಮಗೇನು ಗೊತ್ತಾಗಿಲ್ಲ ಅಂದರೆ, ಎಲ್ಲಾದರೂ ಡೌಟ್ ಬಂದರೆ ಈ ನಂಬರಿಗೆ ಕಾಲ್ ಮಾಡಿ ಸ್ನೇಹಿತರೆ. ನಮಸ್ತೆ.